ಈಗ ಅವ್ರೇನು ಗಲಾಟೆ ಮಾಡ್ತಿದ್ರೆ ನಿಮಗೆ ಗೊತ್ತಿದೆ, ಮುಖ್ಯಮಂತ್ರಿಯವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಲ್ವಾ? ಇದು ಜಾಸ್ತಿ ರಾಜಕೀಯವಾಗಿ ಎಳಿಬಾರ್ದಂತ ನನ್ನ ಅಭಿಪ್ರಾಯ. ಎಲ್ಲದಕ್ಕೂ ತರೋದು ಬರೇ ಹಿಂದೂ ಮುಸ್ಲಿಂ ಅಂತಕ್ಕಂಥ ಪದ, ಆಮೇಲೆ ಮುಖ್ಯಮಂತ್ರಿಗಳಿಗೆ ನೀವು ಟಿಪ್ಪು ಸುಲ್ತಾನ್ ಪರ ಅಂತಕ್ಕಂಥದ್ದು, ಟಿಪ್ಪು ಸುಲ್ತಾನ್ ಅನ್ನೋದು, ಇವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಎಲ್ಲಿ ಮಟ್ಟಿಗೆ ಸಹಿ ಅಂತ ನೀವೇ ಅವ್ರನ್ನ ಪ್ರಶ್ನೆ ಮಾಡಿ
ಈಗ ನಿನ್ನೆ ಶೆಟ್ಟರ್ ಬಂದಾಗ ಒಂದಿಷ್ಟು ನಾಯಕರು ಕೂಡ, ಬಿಜೆಪಿ ನಾಯಕರು ಕೂಡ ಗೈರಾಗಿದ್ದಾರೆ ಸರ್. ಅವರಲ್ಲೇ ಬಣ ಸ್ಟಾರ್ಟ್ ಆಗಿದೆಯಾ ಅಂತ ಈಗ?
ಜೋಶಿ ಅವ್ರ ಬಣ ಒಂದು, ಅವ್ರದ್ದೊಂದು ಬಣ ಬೇರೆ.
ಕೇಳ್ರಿ. ಅವ್ರ ಬಣ ನಾವು ತೊಗೊಂಡು ಅವ್ರ ಬಣ ತೊಗೊಂಡು ನಾವೇನು ಮಾಡೋಣ? ಅವ್ರ ಹತ್ತು ಬಣ ಆದ್ರೇನು, ಒಂದು ಬಣ ಆದ್ರೇನು, ಪೊಲಿಟಿಕ್ಸ್ನಾಗ ಇವೆಲ್ಲ ಸಹಜ. I don't think so I have got any right to speak ಅವ್ರ ಡೆಮೋಕ್ರೆಟಿಕ್ ಪಾರ್ಟಿ.
ನಿಮ್
ಪ್ರಧಾನಮಂತ್ರಿ ಅವ್ರ ಬಗ್ಗೆ ಏಕವಚನದಲ್ಲಿ ಮತ್ತೆ ಸಿದ್ದರಾಮಯ್ಯ ಅವರು ಮಾತಾಡ್ತಾರೆ.
ರಾಷ್ಟ್ರಪತಿಗಳ ಬಗ್ಗೆ.
ರಾಷ್ಟ್ರಪತಿ ಬಗ್ಗೆ.
ನೋಡಿ, ಅದು ಕೇಳ್ಕೊಂಡೆ ನಾನು ಮಾತನಾಡೋಕ್ಕಲ್ಲಿಗೆ ಅದು ನೋಡಿದ್ದೀನಿ. ಸ್ಲಿಪ್ ಆಫ್ ಬೈ ಮಿಸ್ಟೇಕ್ ಮಾತಾಡಿರ್ಬೋದು, ಇಂಟೆನ್ಷನಲಿ ಯಾವತ್ತೂ ಅವ್ರು ಮಾತಾಡ್ತಕ್ಕಂಥವ್ರಲ್ಲ. ಬಟ್ ಅದು ಬಿಟ್ಟುಕೊಂಡು ಮೇನ್ ಸಬ್ಜೆಕ್ಟ್ ಏನು ಹೇಳಿದ್ರು ಸಾಹೇಬರು? ಪಾರ್ಲಿಮೆಂಟಿಗೆ ಅವ್ರಿಗೆ ಕರೆದಿಲ್ಲ, ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಲ್ಲ, ನೀವೆಲ್ಲ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ಬೇಕಲ್ಲ, ಅವಕಾಶ ಕೊಡಬೇಕಲ್ಲ ಮೋದಿಯವರು ಅಲ್ವಾ? ಮತ್ತು ಈ ಈ ಗುಡಿಗೆ ಯಾಕೆ ಕರೀಲಿಲ್ಲ ಅನ್ನೋದು ಪ್ರಶ್ನೆ ಅಲ್ವಾ? ಪಾರ್ಲಿಮೆಂಟ್ ಒಳಗೆ ಯಾಕೆ ಕರೆದಿಲ್ಲ? ಪ್ರೋಟೋಕಾಲ್ ಅಂತ ಇದೆ, ಪಾರ್ಲಿಮೆಂಟ್ನ ಕರಿಬೇಕಲ್ವಾ? ಯಾಕೆ ಒಬ್ಬ ವಿಧೆ ಹೆಣ್ಮಗಳು, ವಿಧವೆ ಹೆಣ್ಮಗಳು ಟ್ರೈಬ್ ಅಂತಲೇ ಕರೆದಿಲ್ಲ? ಅದು ಅದೇ ಕಾತ್ರ ಕಾರಣ ಕಾರಣ ಇರೋದು. ಇವರಿಗಾದರೆ ಮಾಡ್ಬೋದು, ಮತ್ತು ಇವ್ರು ಪೂಜೆ ಹೆಂಗೆ ಮಾಡಿದ್ರು? ಇವ್ರು ಮಾಡಬಾರ್ದಲ್ಲ ಪೂಜೆ ಸಾಹೇಬರು. ಅಕಾರ್ಡಿಂಗ್ ಟು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮಣರೇ ಸ ಪೂಜೆ ಮಾಡಬೇಕು. ಮತ್ತು ಇವ್ರು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಲ್ವಾ? ನೀವೆಲ್ಲ ಒಂದು ಡಿಬೇಟ್ ಹಾಕಬೇಕು, ಡಿಬೇಟ್ ಹಾಕಿ ಇದ್ರ ಬಗ್ಗೆನೇ ಚರ್ಚೆ ಮಾಡಿ. ಪ್ರಧಾನಮಂತ್ರಿಯವರು ಮಾಡಿರ್ತಕ್ಕಂಥದ್ದು ಉಲ್ಲಂಘನೆ ಇದೆ. ಬ್ರಾಹ್ಮಣ ನಮ್ಮ ವ್ಯವಸ್ಥೆಯಲ್ಲಿ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮರೇ ಪೂಜೆ ಮಾಡಬೇಕು, ಪ್ರತಿಷ್ಠಾಪನೆ ಮಾಡೋಕ್ಕಲ್ಲಿಗೆ ದೇವ್ರ ಪ್ರತಿಷ್ಠಾಪನೆ ಮಾಡೋಕ್ಕಲ್ಲಿಗೆ ಬ್ರಾಹ್ಮರೇ ಮಾಡ್ಬೇಕಂತಕ್ಕಂಥದ್ದು ನಮಗೆ ಕೇಳಿರ್ತಕ್ಕಂಥದ್ದು. ಮತ್ತು ಇವರೆಲ್ಲ ಈಗ ಉಲ್ಲಂಘನೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ಒಂದು ದೊಡ್ಡ ಚರ್ಚೆ ಆಗ್ಬೇಕಲ್ಲ, ಮಾಡಿ. ಇದ್ರ ಬಗ್ಗೆ ಒಂದು ಚರ್ಚೆ ಆಗಲಿ. ಎಲ್ಲ ಸ್ವಾಮೀಜಿ ಕರ್ಸಿ ಕೇಳಿ ಅವ್ರು ಮಾಡಿರ್ತಕ್ಕಂಥ, ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಸರಿಯೋ ತಪ್ಪು ಅಂತ ಹೇಳಿ.
ಸರ್, ಈಗ ಲಕ್ಷ್ಮಣ್ ಸವದಿ ಅವ್ರದ್ದು ಕೂಡ ಹೆಸರು ಕೇಳಿ ಬರ್ತಾ ಇದೆ, ಬಿಜೆಪಿ ಹೋಗ್ತಾ ಇದ್ದಾರೆ.
ಸರ್, ಈಗ
ನಾವು ಕೇಳಿದ ತಕ್ಷಣ ಟಾಪಿಕ್ ಚೇಂಜ್ ಮಾಡ್ಬಿಡ್ತೀವಿ.
ಇಲ್ಲ ಸರ್, ಇಲ್ಲ ಅಲ್ಲ, ಅವರು ಹೇಳ್ತಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಅಲ್ಲ, ಅವ್ರು ಹೇಳಿದ್ರು ಸರ್.
ಏನು ಅಲ್ರಿ, ನಾನು ಕೇಳ್ತಿರೋದು ನರೇಂದ್ರ ಮೋದಿ ಸಾಹೇಬರು ಮಾಡಿರೋದು ಸರಿಯೋ ತಪ್ಪು ನಾನು ನಿಮಗೆ ಕೇಳ್ತಿದ್ದೀನಿ.
ಫಿಫ್ಟಿ ಫಿಫ್ಟಿ ಇದ್ದಾರೆ ಸರ್ ಅವರು.
ಸರ್, ಈಗ ಸಿ ಎಂ ಅವ್ರ ಬಗ್ಗೆ ಏಕವಚನ ಮಾಡಿದ್ರೆ ಅರೆಸ್ಟ್ ಮಾಡ್ತಾರೆ.
ನಾವೆಲ್ಲರೂ ಉತ್ತರ
ಆದ್ರೆ ಅದೇ ರೀತಿ ಬೇರೆಯವ್ರ ಬಗ್ಗೆ ನಿಮ್ಮ ಸರ್ಕಾರದವರೇ ಮಾತಾಡಿದಾಗ ಯಾರು ಅರೆಸ್ಟ್ ಮಾಡಲ್ಲ.
ಸರಿ, ಆರಾಮ ಯಾಕೆ ಹೆದರ್ತಿ?
ಅಲ್ಲ ಲೋಕ ಹಂಗೆ ಕೇಳ್ತೀರಿ ನೀವು.
ಸಿ ಎಂ ಅವ್ರ ಬಗ್ಗೆ ಏಕವಚನ ಮಾತಾಡಿದಾಗ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು.
ಹ್ಞೂ ಮಂಗ ದೂರ ತಾಗಿ
ಸರ್,
ಸಿ ಎಂ ಅವರು ಮಾತಾಡಿದಾಗ
ಸರಿ ಮುಂದಕ್ಕೆ.
ಮಂಗ.
ಅವ್ರನ್ನ ಅರೆಸ್ಟ್, ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳೋದು. ಬೇರೆ ಯಾರಾದರೂ ಮಾತಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡೋದಿರ್ಬೋದು, ಅವ್ರ ಬಗ್ಗೆ ಮಾತಾಡಬಾರ್ದು,
ಗೊತ್ತಿಲ್ಲ. ನೀವು ಯಾವ ಸಬ್ಜೆಕ್ಟ್ನಾಗ ಯಾವ ಕಂಟೆಸ್ಟ್ನಾಗ ಹೇಳ್ತೀರಿ ನನಗೆ ಮಾಹಿತಿ ಇಲ್ಲ. ಸಿ ಎಂ ಬಗ್ಗೆ ಏಕವಚನ ಮಾತಾಡಿದಾಗ ಏನು ಮಾಡಿವಿ ನಾವು?
ಅರೆಸ್ಟ್ ಮಾಡಿದ್ರು, ಎಫ್ I R ಆಗಿದೆ ಸರ್.
ಹೌದು,
ಮತ್ತೆ ಅದೇ ರೀತಿ ಬೇರೆಯವ್ರ ಬಗ್ಗೆ ಸಿ ಎಂ ಅವ್ರು ಮಾತಾಡ್ತಾರೆ ಏಕವಚನ ಆವಾಗ ಅವ್ರ ಬಗ್ಗೆ ಆಕ್ಷನ್ ಮಾಡ್ತಾರೆ.
ಏನು ಈಗ ಅವ್ರಿಗೆ ಆ್ಯಕ್ಷನ್ ತೊಗೊಳಕ್ಕೆ ಕೇಳಿಲ್ಲ, ಕೇಂದ್ರ ಸರ್ಕಾರ ಅವ್ರದ್ದೇ ಇದೆಯಲ್ಲ, ತಗೋಬೋದು ಆ್ಯಕ್ಷನ್
ಕೈಯ ಬರೋದು.
ಹಿಡ್ಕೊಪಿದ್ನ.
ತೊಗೊಳಕ್ಕೆ ಕೇಳಿ.